ಸರ್ಕಾರದ ನೀತಿಗೆ, ಹಾಲಿನ ಬೆಲೆಯನ್ನು ನಿಗದಿಗೊಳಿಸದ ಸರ್ಕಾರಕ್ಕೆ, SC ST ಹಣವನ್ನು ಲಪಟಾಯಿಸಿ ಸ್ವಾರ್ಥಕ್ಕೆ ಬಳಸಿಕೊಂಡಿರ್ತಕ್ಕಂಥ ಸರ್ಕಾರಕ್ಕೆ.
ಆ ಭಾಗ್ಯಗಳನ್ನ ಸಪೋರ್ಟ್ ಮಾಡಲಿಕ್ಕೆ, ಅವುಗಳನ್ನ ಉಳಿಸ್ಕೊಳ್ಳೋಕ್ಕೆ ಇನ್ನಿಲ್ಲದ ಕಸರತ್ತನ್ನ ಮಾಡೋದ್ರ ಮುಖಾಂತರ ಒಂದಲ್ಲ ಎರಡಲ್ಲ ಎಲ್ಲೆಲ್ಲಿ ಕೈ ಹಾಕಬೇಕು ಸಂಪೂರ್ಣವಾಗಿ ತೆರಿಗೆಯನ್ನು ಹಾಕಿ ಹಾಕಿ ಜನರನ್ನ, ಈ ರಾಜ್ಯದ ಪ್ರಜೆಗಳನ್ನ ಬರ್ಬಾದು ಮಾಡಿದ್ದಾರೆ. ಡೀಸೆಲ್ ಪೆಟ್ರೋಲ್ ಬೆಲೆಯಲ್ಲಿ ವ್ಯತ್ಯಾಸ ಆಯಿತು ಅಂದರೆ ಇಡೀ ದೇಶದ ಅರ್ಥವ್ಯವಸ್ಥೆ ಬದಲಾಗ್ತದೆ. ಡೀಸೆಲ್ ಪೆಟ್ರೋಲ್ ಬೆಲೆ ಏರಿಕೆ ಮಾಡಿದೆಯೋ ಕನಿಷ್ಠ ಒಂದು ತಿಂಗಳೊಳಗಡೆ ಈ ದರವನ್ನು ಕಡಿಮೆ ಮಾಡಬೇಕು.
ಅಧಿಕಾರಕ್ಕೆ ಬಂದಂಥ ಎಲ್ಲ ಸರ್ಕಾರಗಳು ಅಧಿಕಾರ ಬಂದ ನಂತರ ಈ ಯಾವುದೇ ವಿಚಾರಗಳನ್ನು ಚರ್ಚೆ ಮಾಡದೆ ತಮ್ಮ ತಮ್ಮ ಅನುಕೂಲಕ್ಕೆ ತಕ್ಕಂತೆ ಅಧಿಕಾರ ಮಾಡ್ಕೊಂಡು ಹೋಗ್ತಾ ಇರ್ತವೆ. ಇವತ್ತು ತೈಲ ಬೆಲೆಯನ್ನು ದಿಢೀರ್ ಏರಿಕೆ ಮಾಡಿದ್ದು ರೈತರ ಸಮಸ್ಯೆಗಳಿಗೆ ಕಾರಣ ಆಗಿದೆ. ಇವತ್ತು ಎಲ್ಲ ಪದಾರ್ಥ ತೈಲ ಬೆಲೆ ಒಂದೇ ಅಲ್ಲ, ತೈಲ ಬೆಲೆ ಏರಿಕೆಯಿಂದ ಎಲ್ಲ ಉತ್ಪನ್ನಗಳ ಬೆಲೆ ಏರಿಕೆ ಆಗ್ತವೆ. ರೈತ ಇವತ್ತು ಸಂಕಷ್ಟಕ್ಕೆ ತೆಗೆದುಕೊಳ್ಳುವಂಥ ಸಂದರ್ಭಕ್ಕೆ ನಮ್ಮನ್ನು ದೂಡಿದ್ದಾರೆ. ಹಾಲಿನ ಸಹಾಯಧನವನ್ನು ಕಳೆದ 8-9 ತಿಂಗಳಿಂದ ಸರ್ಕಾರ ಕೊಡದೇನೆ ಹಾಲು ಉತ್ಪಾದಕ ರೈತರನ್ನ ಇವತ್ತು ಸಂಕಷ್ಟಕ್ಕೆ ದೂಡಿದೆ. ಆ ಕಾರಣ ಕೂಡಲೇ ಹಾಲು ಉತ್ಪಾದಕರಿಗೆ ಬರಬೇಕಾಗಿರ್ತಕ್ಕಂಥ ಸಹಾಯಧನವನ್ನು ಕೊಡಬೇಕು ಅಂತ.
ಬೆಲೆ ಏರಿಕೆಗಳಿಂದ ಹಿಡಿದು ರೈತನ ಬದುಕನ್ನ ಮುಗಿಸ್ತಕ್ಕಂಥ ಕೃಷಿ ಕಾಯ್ದೆಗಳನ್ನ ಸಂಪೂರ್ಣವಾಗಿ ವಿಫಲವಾಗಿದೆ ಅಂತ ಪ್ರಶ್ನೆ ಮಾಡ್ತಕ್ಕಂಥ ಈ ರಾಜ್ಯದ ಮುಖ್ಯಮಂತ್ರಿ 109 ಕೋಟಿ ರೂಪಾಯಿಗಳ ಸಾಲದ ಸುಳಿಗೆ ಈ ರಾಜ್ಯವನ್ನ ನೂಕಿರ್ತಕ್ಕಂಥದ್ದು ಇವತ್ತು ವಾಸ್ತವ. ಅದೆಲ್ಲ ಮುಗಿದಾದ್ಮೇಲೆ ಇಲಾಖೆಗಳಿಗೆ ವರ್ಗಾವಣೆ ಮಾಡಿರ್ತಕ್ಕಂಥ ಅನುದಾನಗಳನ್ನ ಬಳಸಿಕೊಂಡು ಈ ರಾಜ್ಯವನ್ನ ಬೇರೆ ರಾಜ್ಯಗಳ ಜೊತೆ ಅಪಹಾಸ್ಯಕ್ಕೆ ಈಡು ಮಾಡ್ತಾ ಇರ್ತಕ್ಕಂಥ ಕೃತ್ಯದಲ್ಲಿ ಇವತ್ತು ನಾವು ಸರ್ಕಾರವನ್ನ ಸಿಲುಕಿಸಿರ್ತಕ್ಕಂಥದ್ದು ನಮ್ಮ ದುರದೃಷ್ಟ. ಮೊದಲನೇದು ಮದ್ಯಪಾನ, ಎರಡನೇದು ಪೆಟ್ರೋಲ್. ಉಳುಮೆಯಿಂದ ಹಿಡಿದು ದಿನನಿತ್ಯ ಉಪಯೋಗಿಸ್ತಕ್ಕಂಥ ವಸ್ತುಗಳ ಎಲ್ಲ ಬೆಲೆಗಳು ಇರ್ತವೆ. ಇದೊಂದು ರಿಮೋಟ್ ಕಂಟ್ರೋಲ್ ಸರ್ಕಾರ, ಅಧಿಪತಿಗಳ ಆಜ್ಞೆಯನ್ನು ಪರಿಪಾಲಿಸ್ತಕ್ಕಂಥ ಒಬ್ಬ ಕಾರುಕೋನ ಅಂತ ಹೇಳ್ಬೋದು. ಆ ಕಾರುಕೋನ ಮಾಡ್ತಕ್ಕಂಥ ಕೆಲಸದಿಂದ ಸಾಮಾನ್ಯ ಜನರಾದ ನಾವು, ರೈತ ಸಮುದಾಯ ಮತ್ತೆ ಕಡುಬಡತನದಲ್ಲಿರ್ತಕ್ಕಂಥ, ಬಿಲೋ ಪಾವರ್ಟಿ ಲೆವೆಲ್ನಲ್ಲಿ ಇರ್ತಕ್ಕಂಥ ಎಲ್ಲ ಸಮುದಾಯ ಇವತ್ತು ಕಷ್ಟಕ್ಕೆ ದುಡ್ಕೊಂಡಿದ್ದೀವಿ.
ಕೊಟ್ಟಿದ್ದಾರೆ. ಏನು ಕೊನೆ ತಿಂಗಳು ಮೇ ಅಥವಾ ಮಾರ್ಚ್ ಮತ್ತು ಮೇ ತಿಂಗಳು ಮಾತ್ರ ಕೊಟ್ಟಿದ್ದಾರೆ ಅಂತ ಮಾಹಿತಿ ಇದೆ. ಅಂದ್ರೆ ಇನ್ನೊಂದು ಏನಾಯ್ತು, 10 ತಿಂಗಳು ಕೊಡಬೇಕಾದಂಥ ಹಣನ ಯಾಕೆ ಕೊಟ್ಟಿಲ್ಲ ಅಂದ್ರೆ ಅದು ಮುಟ್ಕೋಲಾಗೋತಾರ. ಬಡ ರೈತರ, ಮಹಿಳೆಯರ ಏನು ಕಷ್ಟಪಟ್ಟು ಬೆಳಗ್ಗೆ ಸಂಜೆವರೆಗೆ ಒಂದು ಹಸು ಸಾಕ್ಬೇಕಾದ್ರೆ ಎಷ್ಟು ಕಷ್ಟ ಇದೆ ಅಂತಕ್ಕಂಥದ್ದು ಇವು ಏನು ರಾಜಕಾರಣಿಗಳಿದ್ರೆ ಇವ್ರಿಗೆ ಜ್ಞಾನ ಇಲ್ವಾ? ಇದು ಬಹಳ ಮುಖ್ಯವಾದಂಥ ಪ್ರಶ್ನೆ. ಇವತ್ತೇನು ಈ ಬೆಲೆ ಏರಿಕೆ ಅಂತ ಅಂದ್ರೆ ಇದೊಂದೇ ವಿಚಾರ ಅಲ್ಲ.
ಇವತ್ತು ಸಬ್ ರಿಜಿಸ್ಟರ್ ಆಫೀಸ್ನಲ್ಲಿ ಸಿಕ್ಕಾಪಟ್ಟೆ ಬೆಲೆ ಏರಿಕೆ ಮಾಡಿದ್ರು, ಅಬಕಾರಿ ಇಲಾಖೆಯಲ್ಲಿ ಮಾಡಿದ್ರು ಎಷ್ಟೋ ಪರ್ಸೆಂಟ್ ಕೇಳೋಣ. ಹೀಗೆ ಪ್ರತಿಯೊಂದು ವಿಚಾರದಲ್ಲೂ ಕೂಡ ಬೆಲೆ ಏರಿಕೆ ಮಾಡಿ ಜನಸಾಮಾನ್ಯರ ಮೇಲೆ ಏನು ದಬ್ಬಾಳಿಕೆ ಮಾಡ್ತಾ ಇದ್ದಾರೆ, ಇದನ್ನ ಇವತ್ತು ರೈತ ಸಂಘ ಖಂಡಿಸ್ತದೆ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಚಳುವಳಿಗೆ, ತೈಲ ಬೆಲೆ ಏರಿಸಿರುವ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ, ತೈಲ ಬೆಲೆ ಏರಿಕೆ ಮಾಡಿರುವ ಸರ್ಕಾರಕ್ಕೆ, ಹಾಲಿನ ಪ್ರೋತ್ಸಾಹಧನ ನೀಡದ ಸರ್ಕಾರಕ್ಕೆ, ಹಾಲಿನ ಪ್ರೋತ್ಸಾಹಧನ ನೀಡದ ಸರ್ಕಾರಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
24 ನಾವು ಚಳವಳಿ ರೂಪಿಸಿದ್ವಿ. taluk ಆಡಳಿತದ ಸಂಪೂರ್ಣ ವೈಫಲ್ಯದ ವಿರುದ್ಧ ನಾವು ಒಂದು ದೊಡ್ಡ ಮಟ್ಟದಲ್ಲಿ ಚಳವಳಿಯನ್ನು ರೂಪಿಸಿದ್ವಿ. ಅವತ್ತು ನಮಗೆ ಎಲ್ಲ ಇಲಾಖೆಗಳ ಅಧಿಕಾರಿಗಳ ಒಂದು ಸಭೆ ಕರಿಬೇಕು, ಕುಂದುಕೊರತೆಯನ್ನ ನಾವು ಚರ್ಚೆ ಆಗಬೇಕು, ಪ್ರಪ್ರಥಮವಾಗಿ ಕೃಷಿ ಮತ್ತೆ ಕಂದಾಯಕ್ಕೆ ಒಂದಿನ ಮೀಸಲಾಗಬೇಕು, ಎರಡನೇ ದಿನ ಇತರೆ ಇಲಾಖೆಗಳನ್ನ ಗೊತ್ತುಪಡಿಸಬೇಕು, ಕಡೆ ಪಕ್ಷ 2 ದಿನವನ್ನಾದರೂ ನಮಗೆ ನೀವು ಸಭೆ ಆಯೋಜಿಸಬೇಕು ಅಂತಕ್ಕಂಥ ಒತ್ತಾಯವನ್ನು ನಾವು ಮಂಡಿಸಿದ್ವಿ. ಆದರೆ ಚುನಾವಣಾ ನೀತಿ ಸಂಹಿತೆಯನ್ನು ಅಪ ನೀಡಿ ಇಲ್ಲಿವರೆಗೂ ಕೂಡ ಅದು ಸಾಧ್ಯವಾಗಲೇ ಇಲ್ಲ. ಈಗ ನಾವು ಅದರ ಬಗ್ಗೆ ಮತ್ತೊಮ್ಮೆ ತಹಸೀಲ್ದಾರ್ ಅವರಿಗೆ ಒಂದು ಮನವಿ ಪತ್ರವನ್ನ ನಿಮಗೆ ತಿಳಿಸ್ತಾ ಇದ್ದೀನಿ. ಮಾನ್ಯ ತಹಸೀಲ್ದಾರ್ ಅವರಿಗೆ channapattana taluk channapattana. ಮಾನ್ಯರೇ, ವಿಷಯ channapattana ತಾಲೂಕಿನ ವಿವಿಧ ಇಲಾಖೆಗಳ ಆಡಳಿತ ವೈಫಲ್ಯಗಳ ವಿರುದ್ಧ ರೂಪಿಸಿದ್ದ ರೈತ ಚಳವಳಿಗೆ ನೀಡಿದ ವಾಗ್ದಾನದಂತೆ ರೈತರ ನಾಯಕರನ್ನೊಳಗೊಂಡ ವಿವಿಧ ಇಲಾಖೆಗಳ ಅಧಿಕಾರಿಗಳ ಸಭೆ ಆಯೋಜಿಸಲು ವಿಫಲರಾಗಿರುವ taluk ಆಡಳಿತದ ಬಗ್ಗೆ ದಿನಾಂಕ 5/2/24ರಂದು ತಾಲೂಕಿನ ವಿವಿಧ ಇಲಾಖೆಗಳ ಆಡಳಿತ ವೈಫಲ್ಯದ ವಿರುದ್ಧ ರಾಜ್ಯದ ರೈತ ಸಂಘ ಧರಣಿ ಸತ್ಯಾಗ್ರಹ ಹಮ್ಮಿಕೊಂಡಿತ್ತು. ಈ ಚಳವಳಿಯಲ್ಲಿ ಪ್ರಮುಖ ವಿಷಯಗಳಾದ ಕಂದಾಯ ಇಲಾಖೆಯಲ್ಲಿ ಮೂಲ ದಾಖಲೆಗಳನ್ನೇ ತಿದ್ದುವ ಪ್ರವೃತ್ತಿ ಮೊದಲನೇ ವಿಷಯ. ಎರಡನೇದು, ಖಾತೆದಾರನ ಗಮನಕ್ಕೆ ಬಾರದೆ ಖಾತೆ ಬದಲಾವಣೆ ಮಾಡುವುದು ಎರಡನೇದು. ಮೂಲ ದಾಖಲೆಗಳ ಕಳವು ಮಾಡ್ತಕ್ಕಂಥ ಕೆಲಸ, ದಾಖಲೆಗಳ ಕೋರಿಕೆ ಸಲ್ಲಿಸಿದಾಗ ದಾಖಲೆ ಲಭ್ಯ ಇಲ್ಲ ಎಂದು ಹಿಂಬರಹ ನೀಡುವ ಪ್ರವೃತ್ತಿ, ಮಧ್ಯವರ್ತಿಗಳ ಹಾವಳಿ, ಮತ್ತೆ ಕೋಟಾ ದಾಖಲೆಗಳನ್ನೇ ಸೃಷ್ಟಿಸಿ ರೈತನ ಜಮೀನನ್ನೇ ಮಾರಾಟ ಮಾಡುವಂತೆ ಪ್ರವೃತ್ತಿ. ಇವೆಲ್ಲಕ್ಕೂ ನಮ್ಮ ಹತ್ರ ದಾಖಲೆಗಳಿವೆ. ಕಂದಾಯ ಇಲಾಖೆಯ ಅಧಿಕಾರಿಗಳ ಸಭೆ ಕರೆದಾಗ ಅದನ್ನೆಲ್ಲ ಪ್ರಸ್ತುತಪಡಿಸುವ ಕೆಲಸವನ್ನು ರೈತ ಸಂಘ ಮಾಡುತ್ತೆ. ಮತ್ತೆ ಸರ್ವೆ ಇಲಾಖೆಯಲ್ಲಿ ವ್ಯಾಪಕ ಭ್ರಷ್ಟಾಚಾರ, ಜೊತೆಗೆ ನೌಕರರ ಕಾಗುಣಿತ ತಪ್ಪಿನಿಂದಾಗಿ ಖಾತೆದಾರನ ಹೆಸರು ಮತ್ತೆ ವಿಸ್ತೀರ್ಣ ತಿದ್ದುಪಡಿಗೆ ಅಲದಾಡಿಸುವುದು, ಮಾಡಿರೋ ತಪ್ಪನ್ನ ಇವ್ರಿಗೆ ಅಲದಾಡಿಸೋದು. ಮುಂದಿನ ಪ್ರಶ್ನೆ, taluk ದಂಡನಾಧಿಕಾರಿಯೇ ಖಾಸಗಿ ವಾಹಿನಿಯ ಸ್ಟಿಂಗ್ ಆಪರೇಷನ್ನಲ್ಲಿ ಲಂಚಗುಳಿತನಕ್ಕೆ ಉತ್ತೇಜಿಸಿರುವ ಮತ್ತಿತರೆ ಆತಂಕಕಾರಿ ವಿಷಯಗಳ ಬಗ್ಗೆ ಚರ್ಚಿಸಲು ಆಗ್ರಹಿಸಿ ರೈತ ಸಂಘ ಈ ಮನವಿ ಮಾಡಿದ್ದರೂ ಸಹ ಚುನಾವಣಾ ನೀತಿ ಸಂಹಿತೆ ನೆಪ ನೀಡಿ ಮುಂದೂಡಿದ್ದು, ಈ ಬಗ್ಗೆ ಈ ಕೂಡಲೇ ಕ್ರಮ ವಹಿಸುವಂತೆ ರಾಜ್ಯ ರೈತ ಸಂಘ ಆಗ್ರಹಿಸುತ್ತದೆ. ಇದಿಷ್ಟು ನಮ್ಮ ಮನವಿ.
ನಮ್ಮ ರೈತ ಮುಖಂಡರು ಹೇಳ್ದಂಗೆ ನಾವು ಏಪ್ರಿಲ್ದಲ್ಲಿ ಮತ್ತೆ ಮೀಟಿಂಗ್ ಮಾಡೋಣ ಅಂತ ಸಭೆ ನಿಗದಿ ಮಾಡಿದ್ವಿ. ಇವರೇ ಹೇಳ್ದಂಗೆ ಕೋಡ್ ಆಫ್ ಕಂಡಕ್ಟ್ ಬಂದು ಯಾವುದೇ ಮಾಡೋಕ್ಕಾಗಲಿಲ್ಲ. ಈ ತಿಂಗಳ ಕೊನೆಯಲ್ಲಿ ಒಂದು ಡೇಟ್ ಫಿಕ್ಸ್ ಮಾಡಿ ಮೀಟಿಂಗ್ ಮಾಡೋಣ. ಅದ್ರ ಬಗ್ಗೆ ಏನು ಸಮಸ್ಯೆ ಇಲ್ಲ. ನಿಮ್ಮ ಜೊತೆಗೆ ನಾವು ಕೂಡ ಸಹಕಾರ ಕೊಟ್ಟು ಒಳ್ಳೆ ಆಡಳಿತ ಕೊಡೋದ. ಈಗ ನಿಮ್ಮ ಇವರು ಏನು ಬೇಡಿಕೆ ಇದೆ ಅದರೊಳಗೆ ಎಲ್ಲ ಪರಿಗಣಿಸಿ ಏನು ಆಡಳಿತದಲ್ಲಿ ಚುರುಕು ಮಾಡ್ಬೋದು ಅದನ್ನು ಮಾಡೋಣ. ಈ ಮನವಿಯನ್ನು ನಾವು ಸ್ವೀಕರಿಸಿ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಕಳಿಸಿಕೊಡ್ತೀವಿ. ಎಲ್ಲರಿಗೂ ಧನ್ಯವಾದಗಳು. Thank you.
ರೈತರ ಹೋರಾಟಕ್ಕೆ, ರೈತ ಮಕ್ಕಳಿಗೆ, ರೈತ ಮಹಿಳೆಯರಿಗೆ.